ಹಿಂದೆ ಕಾಲೇಜಿನಲ್ಲಿ ಯಾವುದೋ ಒಂದು ಬಡ ಹುಡುಗಿನ ಕೆಣಕಿದ್ದಾಗ ಅವಳ ಪರವಾಗಿ ವಾದ ಮಾಡಿ ಅವಳದಲ್ಲಿ ನಾನು ನೂರಾರು ಕಾಲು ಹುಡುಗರು ಕೆನ್ನಿಗೆ ಹೊಡಿಸಲ್ಲ ಆ ಸಾಗರ ಸಾಗರ. ನಿನ್ನ ತಂಗಿ ಕೈ ಹಿಡಿದು ಬಾಳು ಬಂಗಾರ ತಿಳಿದುಕೊಂಡಿರಬಹುದು. ನಿನ್ನ ಹೊತ್ತ ಕಲಪಡೆ ನಿನ್ನ ಮೇಲೆ ಸೇಡಿಗಾಗಿ ನಿನ್ನ ತಂಗಿಯನ್ನು ಪ್ರಥಮ ರಾತ್ರಿ ಕಳೆದು ನಂತರ ಸಮಯ ಸಾಧಿಸಿ ಅವಳ ದೇವನ ಹಕ್ಕಿ ಪಕ್ಷ ಅನ್ನವನ್ನು ಹಾಕುತ್ತಿದ್ದರೆ ನನ್ನ ಹೆಸರು ಕ್ರಾಂತಿ ಕಿಡಿ, ಕ್ರಾಂತಿ ಕಿಡಿ ಕಾರ್ತಿಕನೇ ಅಲ್ಲ. ಓ ರೈಕಿ ಬಿದ್ದ ಅರ್ಥ ಸಾಗರ ಕಡೆ ಬರ್ತಾ, ಬರ್ಲಿ ಬರ್ಲಿ. ಓ ಆ ಸಾಗರ ತಂಗಿ ಚಂದ್ರ ಇತ್ತ ಕಡೆ ಬರ್ತಾಳೆ, ಬರ್ಲಿ ಬರ್ಲಿ.
ಯಾರವರು?
ಯಾರವರು? ನಿನ್ನಂತ ಅರೆದ ಬಾಲಿಯರ ಅರೆ ಬಾಲಿ ಹರಿತಿನ ವೀರ ಪುರುಷ.
ನೋಡಿ, ನೀವು ಯಾರಾದ್ರೂ ನನಗೇನು, ದಯವಿಟ್ಟು ಸುಮ್ಮನೆ ದಾರಿ ಬಿಡಿ.
ಏನೇ ದಾರಿ ತಪ್ಪದೆ ಬಂದಂತ ನನ್ನಂತ ಸುರ ಸೌಂದರ್ಯದ ಸೋಂಕು ಉಂಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾ ಚಿನ್ನ ನನ್ನೊಳಗಲು.
ದೂರ ಸರಿದು ನಿಂತು ಮಾತನಾಡೋ ನರಪೇತವೇ. ನೋಡು, ಇಲ್ಲಿವರೆಗೂ ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದ್ದಾಳೆ ಈ ಇಂದ್ರ. ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಕಾಲಾಗಿರೋ ಚಪ್ಪಲಿ ಕೈಗೆ ಬರ್ತವೆ, ಬಲು ಹುಷಾರ್.
ಲೇ ಕೆಟ್ಟ ಚೋಳೆ!
ಅರೆ ನಾಗರ ಉಸ ತುಂಬಿಕೊಂಡು ನಿಂತಿರುವ ಇವರ ಕುಲಪುತ್ರ ಚಪ್ಪಲ್ ತೋರಿಸಿದೆ ಬಡ ಹೇಳಿ.
ಏಯ್, ನೀ ಹೀಗೆ ಹುಚ್ಚ ನಾಯಿಯಂತೆ ಹಾರಾಡಿದ್ದೆ ಆದ್ರೆ ಚಪ್ಪಲಿ ಅಷ್ಟೇ ಏಕೋ, ನಿನ್ನ ಮೈ ಚರ್ಮ ಸುಲಿದು ನಮ್ಮ ಅಣ್ಣನ ಹಾಕೋ ಮೆಟ್ಟು ಮಾಡಬೇಕಾಗುತ್ತದೆ. ಬಲು ಎಚ್ಚರ.
ಎತ್ತರ ಎತ್ತರ ಹೇಳುವರಣ್ಣೆ. ಒಳ್ಳೆ ಮದುವೆ ನನ್ನವಳಾದರೆ ನನ್ನ ಶ್ರೀಮಂತಿಗೆ ನಿನ್ನ ಸ್ವಂತ ಆಗುತ್ತದೆ. ಬಾ ಚಿನ್ನ, ನನ್ನ ಹೃದಯದ ರಾಣಿ ಆಗಲು.
ಮೋಕ್ಷ ಬಾಯಿ ರಾಕ್ಷಸ, ನೀನು ತೋರಿಸುವ ಶ್ರೀಮಂತಿಕೆ ಕೇವಲ ನನ್ನ ಹರಕು ಚಪ್ಪಲಿಗೆ ಸಮಾನ.
ಲೇ ಕೆಟ್ಟ ಸೊಳೆ, ನನ್ನ ಶ್ರೀಮಂತಿ ನಿನ್ನ ಕಾಲಕ್ಕೆ ಸಂಭವ ಏನೇ? ನೀ ಮರ್ಯಾದೆ ನನ್ನವಳಾದರೆ ಸರಿ, ಇರದಿದ್ದರೆ ನಿನ್ನ ಪ್ರಾಣದು ನನ್ನ ಕೈಯಲ್ಲಿ.
ಏಯ್, ಈ ನಿನ್ನ ಜುಜುಬಿ ಪಿಸ್ತಲ್ಗೆ ಹೆದರೋ ಹೆಣ್ಣು ನಾನಲ್ಲ ನೋಡು. ಈ ಜನ್ಮವಲ್ಲ, ಮುಂದಿನ ಜನ್ಮ ಬಂದರೂ ಈ ಇಂದ್ರ ನಿನಗೆ ಆಗಲು ಸಾಧ್ಯವೇ ಇಲ್ಲ. ಆ ದುರ್ಗಾದೇವಿ ಸಾಕ್ಷಿಯಾಗಿಯೂ.
ಮೆಚ್ಚಿ ಚಂದ್ರ, ಮೆಚ್ಚಿದೆ. ಯಾಕೆಂದ್ರೆ ನಿನ್ನ ಎದೆಗಾರಿಕೆ ಗಂಡು ಮಾತು ಮುಂದೆ ಈ ಕಾರ್ತಿಕ ಸೋತು ಹೋದ.
ಏ ನಾಗವಲ್ಲಿ.
ಅಂದ್ರೆ ನೀವು ನನ್ನ ಅಣ್ಣನ ಸ್ನೇಹಿತನಾ?
ಹೌದು ಚಂದ್ರ, ಹೌದು, ನಾನೇ ನಿಮ್ಮ ಸಾಗರ ಸ್ನೇಹಿತ ಕಾರ್ತಿಕ.
ಹಾಗಾದ್ರೆ ಇಷ್ಟತನ ನೀವು ನನ್ನಿಂದ ನಡೆದುಕೊಂಡ ರೀತಿ?
ಬರೀ ನಾಟಕವಷ್ಟಲ್ಲ ಚಂದ್ರ, ಬರೀ ನಾಟಕವಷ್ಟಲ್ಲ. ನೋಡು ಚಂದ್ರ, ಈಗಿನ ಕಾಲದ ಹುಡುಗಿರಿಗೆ ಹಣದಾಸೆ ತೋರಿಸಿದ್ರೆ ಸಾಕು, ಸಪ್ತಪದಿ ತೊಳೆದು ಅಗ್ನಿ ಸಾಕ್ಷಿ ತಾಳಿ ಕಟ್ಟಿ ಗಂಡನ ತಿರಸ್ಕರಿಸಿ ಬರುವ ಹೆಣ್ಣುಗಳ ಸಲ ಈಗಿನ ಸಮಾಜದಲ್ಲಿ ಹೆತ್ತ ತಂದೆ ತಾಯರನ್ನು ಕತ್ತರಿಸಿ ಮಿಂಡನ ತಿರುಗಾಡ ಬಜಾರಿ ಹೆಣ್ಣುಗಳ ಸಲ ಈಗಿನ ಕಲಿಯುಗದಲ್ಲಿ ಹಣದ ಆಸೆಗಾಗಿ ವಯಸ್ಸು ತೊಂಬೆ ವಯಸ್ಸು ಹಾಕಿದ ನಂತರ ಹಂದಿನ ತಿರುಗಾಡಿ ಬಜಾರಿ ಹೆಣ್ಣು ಸಲ ಈನ ಕಲಿಯುಗದಲ್ಲಿ. ಅಂದಾಗ ಕೇವಲ ಬಡವನಾದ ನಿನ್ನ ತಂಗಿ ನಿನ್ನಲ್ಲಿ ಯಾವ್ದು ಆಸೆ ಐತೆ ಹೇಳು. ನೋಡು ಚಂದ್ರ, ಈ ತರ ನಿನ್ನ ನೋಡ್ಕೊಂಡಿದ್ದೆ, ನನ್ನ ಕ್ಷಮಿಸಿಬಿಡು.
ಛೇ ಛೇ, ಅಂತ ದೊಡ್ಡ ಮಾತೇಕೆ? ಎಷ್ಟೇ ಆದ್ರೂ ನೀವು ನನ್ನ ರಾಜನಲ್ವಾ? ನನ್ನ ಕೈ ಹಿಡಿಯೋ ಗಂಡೇ ನೀವೇ ಅಲ್ವಾ?
ಹಾಗಾದ್ರೆ ನಿನ್ನ ರಾಜನ ಮನ ತೋರಿಸೋ ಒಂದು ಪ್ರೇಮ ಕಥೆ ಏನು ಆದ ಹಾಡು ನನ್ನ ರಾಣಿ.
ದೊರೆಗಳ ಮಾತು ಮೀರೋದುಂಟೆ? ನಿಮ್ಮ ಇಷ್ಟದಂತೆ ಆಗ್ಲಿ.
ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾಗಿದೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾದ ಮಾಯೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ. ಮಂದಹಾಸ ಆಹದಲುಮೆಯ ಶ್ರಾವಣ ಮಾಸ ಮುದಾದ ಮಾಯಾಂಗೆ ಮನದ ಸಾರಂಗೆ ಮೋಹಕ ಮದರಂಗೆ. ಮನದಾಳದ ರಸಮಂಜರಿ ಗಂಡೆಯ ಸನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮುಳ್ಳು ಮನದಾನದು ಹಠ ಮಾಡಿದೆ ಮಾಡುವ ಚೆಲ್ಲಾಟವ.
ಕಣ್ಣಾರ ನೀನು ಹಾಡಿದೆ, ಸೌಗಂಧದ ಸುಳಿಯಾಗಿ ನನ್ನೆದೆಗೆ ಬೇಲಿ ಹಾಕಿವೆ. ಸಂಜೆಯ ಕಣ್ಣೆಯ ಮೇಲೆ ಬಂದು ನಾಟಿದೆ ನಾಟಿ ಮುಳ್ಳು, ಮನದ ಹಠ ಮಾಡಿದೆ ಮಾಡೋದು ಕೊಂಡಾಟವ. ಏ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಮಾಯೆ ಮಾಯೆ ಮಾಯೆ.
ಹಾ ಕಾರ್ತಿಕ್, ನೀನು ನನ್ನನ್ನು ನೋಡಲು ಮನೆಗೆ ಬರ್ತೀನಿ ಅಂತ ನಮ್ಮ ಅಣ್ಣರಿಗೆ ಹೇಳಿದ್ರಂತೆ. ಆದ್ರೆ ನಮ್ಮ ಅಣ್ಣನವರು ಮನೆಯಲ್ಲಿ ದಾರಿ ಕಾಯ್ತಾ ಇದ್ದಾರೆ.
ಬಂಗಾರ ಜಿಂಕೆ ನೋಡ್, ಬಂಗಾರ ಜಿಂಕೆ ನೋಡ್ಬೇಕನ್ನಸಲ್ಲ. ಅಲ್ಲೇ ನಿನ್ನ ದಾರಿ ನೋಡಿದಲ್ಲ ಚಂದ್ರ ಮನೆಯಕ್ಕೆ ಬರೋದು. ಈಗಲೇ ಸಾಗರ್ಗೆ ಫೋನ್ ಮಾಡಿ ನಿನ್ನ ತಂಗಿ ನನಗೆ ತುಂಬಾ ಇಡಿಸಿದ್ದಾಳೆ, ಒಳ್ಳೆ ಮೂರು ನಿಶ್ಚಿತಾರ್ಥ ಮುಗಿಸಿ ತಿಳಿಸಿದರಾಯ್ತು.
ಅಂದ್ರೆ ನೀವು ಆಡ್ತಿರೋ ಮಾತು ಸತ್ಯವೇ?
ಆ ಸೂರ್ಯ ಚಂದ್ರ ಮೇಲೆ ಆನೆ ಚಂದ್ರ, ಈ ಮಾತು ಸತ್ಯ.
ಹಾ ಕಾರ್ತಿಕ್, ನಾನು ಬಂದು ತುಂಬಾ ಹೊತ್ತಾಯ್ತು. ಅಣ್ಣ ಮನೆಯಲ್ಲಿ ದಾರಿ ಕಾಯ್ತಾ ಇರ್ತಾರೆ. ಹಾಗಾದ್ರೆ ನಾನು ಇನ್ನು ಹೋಗಿ ಬರಲೇ?
ಟಾಟಾ. ಸಾಗರ ಚಂದ್ರ, ಸಾಗರ ತಂಗಿ ಚಂದ್ರ, ಸಾಗರ ತಂಗಿ ಚಂದ್ರ, ಸಾಗರ ನಿನ್ನ ತಂಗಿ ಕೊಲೆ ಮಾಡಿಸ್ಬೇಕಂದಿರುವ ಈ ಕಾರ್ತಿಕ ಭಾವನೆ ನಿಜಕ್ಕೂ ಸುಳ್ಳಾಯ್ತು. ಬಂಗಾರ ಜಿಂಕೆ ಹತ್ತಿರ ತೇಟಿ ತೇಟಿ ಮಾಡಿ ನಿನ್ನ ತಂಗಿಯನ್ನು ಅವಳನ್ನು ಮದುವೆಯಾಗಿ ಬಂಗಾರದಿಂದ ಸಾಕುತ್ತಿದ್ದಾನೆ. ಈ ಜನ್ಮದ ಅಷ್ಟೇ ಅಲ್ಲ, ಏಳು ಜನ್ಮದ ಕೂಡ ಚಂದ್ರಾಳಿ ಈ ಕಾರ್ತಿಕ ಸೀತೆ.